ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. ಇವತ್ತು ನಾವು ಏನಂದ್ರೆ ಭಾಗ 8 ಕನ್ನಡ ಕವಿಗಳ ಪರಿಚಯ ನೋಡ್ತಾ ಇದ್ದೀವಿ. 10ನೇ ತರಗತಿ ಪಠ್ಯಭಾಗದಲ್ಲಿರುವಂತಹ ಕವಿಗಳ ಪರಿಚಯವನ್ನ ನಾವು ಮಾಡ್ಕೊತಾ ಇದ್ವಿ. ಸೊ ಈಗಾಗಲೇ ಭಾಗ 1 ಮುಗಿದದ, ಭಾಗ 2ರಲ್ಲಿ ನಾವು ಉಳಿದಂತಹ ಕವಿಗಳ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸೊ ಈಗಾಗಲೇ ಈ ಎಲ್ಲ ಕವಿಗಳ ಪರಿಚಯ ನಿಮ್ಗಾಗ್ಯದ. ಓಕೆ, 8ನೇ ಭಾಗದಲ್ಲಿ ನಾವಿದ್ದೀವಿ. ಹಾಗಾದ್ರೆ ಸೊ ಇವತ್ತಿನ ಕವಿ ಯಾರ್ರಿ ಅಂತ ನೋಡಿದಾಗ ಇವತ್ತು ಇಬ್ಬರು ಕವಿಗಳ ಬಗ್ಗೆ ನಾವು ತಿಳ್ಕೊತಾ ಇದ್ದೀವಿ. ಸೊ ಅದು ಯಾವ್ದ್ರಿ ಅಂದ್ರ ಗದ್ಯಪಾಠ 8 ಅಗ್ನಿಭೂತಿ ವಾಯುಭೂತಿಯರ ಕತೆ ಅನ್ನುವಂತಹ ಪಾಠ. ಗಮನಿಸ್ಕೊಳ್ಳಿ, ಅಗ್ನಿಭೂತಿ ವಾಯುಭೂತಿಯರ ಕತೆ. ಈ ಒಂದು ಕಥೆಯ ಲೇಖಕ ಯಾರಿ ಅಂತಂದ್ರ ಅದು ನಮ್ಮ ಶಿವಕೋಟ್ಯಾಚಾರ್ಯ ಅಂತಕ್ಕಂಥವ್ರು. ಶಿವಕೋಟ್ಯಾಚಾರ್ಯ ಒಂದು ಎಕ್ಸಾಮ್ ಒಳಗ ಶಿವಕೋಟ್ಯಾಚಾರ್ಯ ಶಬ್ದದ ಸರಿಯಾದ ರೂಪ ಕೇಳಿದ್ದ ಇದೇ ಆಗಿರ್ತದ, ನೆನ್ಪಿಟ್ಕೊಳ್ರಿ. ಕನ್ನಡದ ಪ್ರಪ್ರಥಮ ಗದ್ಯ ಕೃತಿ ಅಂತ ಯಾವುದು ಅಂತ ಕೇಳಿದ್ರೆ ವಡ್ಡಾರಾಧನೆ ಕರಿತಾ ಬರ್ತೇವಿ. ಈ ವಡ್ಡಾರಾಧನೆ ಕೃತಿಯ ಕರ್ತರು ಶಿವಕೋಟ್ಯಾಚಾರ್ಯ. ವಡ್ಡಾರಾಧನೆಗೆ ಇರುವಂತ ಇನ್ನೊಂದು ಹೆಸರು ಏನು ಅಂತ ಕೂಡ ಕೇಳಬಹುದು. ಸೊ ಏನ್ರಿ ಅಂದ್ರೆ ಉಪಸರ್ಗ ಕೇವಲಿಗಳ ಕತೆ. ಉಪಸರ್ಗ ಕೇವಲಿಗಳ ಕತೆ, ಉಪಸರ್ಗ ಕೇವಲಿಗಳ ಕತೆ ಅಂತಕ್ಕಂಥದ್ದು ಇನ್ನೊಂದು ಹೆಸರಾಗಿರ್ತದ. ಓಕೆ, ಇನ್ನು ಈ ವಡ್ಡಾರಾಧನೆಗೆ ಆಕರ ಗ್ರಂಥ ಯಾವುದು ಅಂತ ಕೇಳಬಹುದು. ಹರಿಶೇಣ ಅಂತ ಬರ್ತಾನೆ. ಹರಿಶೇಣಂದು ಬೃಹತ್ ಕಥಾಕೋಶ, ಹರಿಶೇಣಂದು ಬೃಹತ್ ಕಥಾಕೋಶ ಅನ್ನುವಂಥದ್ದಾಗಿರ್ತದೆ ನೋಡ್ರಿ, ಬೃಹತ್ ಕಥಾಕೋಶ. ಇನ್ ಇವನ್ ಕಾಲ ಅಂದ್ರ ಕ್ರಿಸ್ತಶಕ ಸುಮಾರು 10ನೇ ಶತಮಾನ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗಳಿ ಅಂತಕ್ಕಂಥ ನಾಡಿನವನು. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕೊಳಗ ಕೋಗಳಿ ಅಂತ ಬರುತ್ತಾ, ಆ ಕೋಗಳಿ ನಾಡಿನವನೇ ಈ ನಮ್ಮ ಶಿವಕೋಟ್ಯಾಚಾರ್ಯ ಆಗಿರ್ತಾನ. ಈ ಹಿಂದೆ ಕೋಗಳಿ ನಾಡು ಬಳ್ಳಾರಿ ಜಿಲ್ಲೆಯ ಹಗರಿ ಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕಂಡು ಬರ್ತಿತ್ತು. ಇನ್ನು ಈತ ಒಬ್ಬ ಜೈನ ಧರ್ಮೀಯನಾಗಿದ್ದು ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವಾಗಿರುವಂತ ಈ ವಡ್ಡಾರಾಧನೆ ಕೃತಿಯನ್ನು ಕಂಡು ಬರುತ್ತೆ. ಸೊ ಇದ್ರೊಳಗ ಟೋಟಲಿ 19 ಕಥೆಗಳಿದಾವ್ರಿ. ಅದು ಕೂಡ ಕೇಳಬಹುದು, ವಡ್ಡಾರಾಧನೆ ಕೃತಿಯಲ್ಲಿರುವಂತ ಕಥೆಗಳ ಸಂಖ್ಯೆ ಎಷ್ಟು? 19 ಕಥೆಗಳು. ಈ 19 ಕಥೆಗಳ ನಾಯಕರೆಲ್ಲರೂ ಕೂಡ ಧರ್ಮವೀರರು, ಮೋಕ್ಷವನ್ನ ಸಂಪಾದಿಸ್ಕೊಳ್ತಾರ ಕೆಲವರು. ಇನ್ನು ಕೆಲವರು ಮೋಕ್ಷಕ್ಕೆ ನೆರೆಮನೆಯಾಗಿರುವಂತ ಸರ್ವಾರ್ಥ ಸಿದ್ಧಿ ಎಂಬಂತಹ ಸ್ವರ್ಗಕ್ಕೆ ಹೋಗ್ತಾರ ಅಂತ ಉಲ್ಲೇಖ ಕಂಡುಬರುತ್ತೆ. ಸೊ ಹಿಂಗೆ ಪುಣ್ಯ ಪಾಪ ರೂಪವಾದ ಕರ್ಮಕ್ಷಯದಿಂದ ಸಿದ್ಧಿಗಳು ಇವರಿಗೆ ಲಭಿಸ್ತಾವ. ಕರ್ಮಕ್ಷಯ ತಪಸ್ಸಿನಿಂದ ಮಾತ್ರ ಸಾಧ್ಯ ಎನ್ನುವಂತ ಸಂದೇಶ ಈ ಕತೆ ಹೇಳ್ತಾ ಬರ್ತದಂತ. ಸೊ ಶಿವಕೋಟ್ಯಾಚಾರ್ಯನ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಾವು ತಿಳ್ಕೊಂಡ್ರೆ ಒಳಿತಿರ್ತದ. ಇಲ್ಲಿ ನೋಡೋಣ ಬನ್ರಿ. ಎಕ್ಸಾಮ್ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್. ಈವನ್ ನಿಮ್ಮ ಯಾರಾದ್ರೂ KSET ಬರಿತಾ ಇದ್ರೆ ಅಲ್ಲಿಯೂ ಕೂಡ HSTRಗೂ ಇಂಪಾರ್ಟೆಂಟ್ ಆಗ್ತದ, SDFDಗೂ ಕೂಡ. ನೋಡ್ರಿ, ಕನ್ನಡದ ಮೊಟ್ಟ ಮೊದಲ ಗದ್ಯ ಗ್ರಂಥ ಕೇಳಿದ್ರೆ ವಡ್ಡಾರಾಧನೆ ಹೇಳ್ತಾ ಬರ್ತೀವಿ. ಶಿವಕೋಟ್ಯಾಚಾರ್ಯ ಬರಿತಾನೆ. ಇದಕ್ಕ ಉಪಸರ್ಗ ಕೇವಲಿಗಳ ಕತೆ ಎನ್ನುವಂತ ಇನ್ನೊಂದು ಹೆಸರು ಐತಿ. ಆಕರ ಕೃತಿ ಕೇಳಿದ್ರೆ ಹರಿಶೇಣನ ಬೃಹತ್ ಕಥಾಕೋಶ ಹೇಳ್ರಿ. ಇನ್ನೊಬ್ಬ ಬರ್ತಾನ್ರಿ, ಯಾರದು? ಗುಣಾಢ್ಯ.
ಗುಣಾಢ್ಯಂದು ವಡ್ಡಾಕಥ, ಗುಣಾಢ್ಯಂದು ವಡ್ಡಾಕಥ ಅಥವಾ ಅದಕ್ಕೆ ಇನ್ನೊಂದು ಬೃಹತ್ ಕಥಾ ಅಂತ ಕೂಡ ಕರೀತಾರೆ. ಬೃಹತ್ ಕಥಾ ನೋಡ್ರಿ, ಬೃಹತ್ ಕಥಾನ ಬೇರೆ, ಬೃಹತ್ ಕಥಾಕೋಶ ಬೇರೆ. ಹರಿಶೇಣಂದು ಬೃಹತ್ ಕಥಾಕೋಶ, ಗುಣಾಢ್ಯಂದು ಬೃಹತ್ ಕಥಾ. ಇದು ಪೈಶಾಚಿ ಭಾಷೆ ಒಳಗೈತಿ. ಪೈಶಾಚಿ ಇತ್ತೀಚಿನ ಕೆಲವು ಕೃತಿಗಳೊಳಗ ಪ್ರಾಕೃತ ಭಾಷೆ ಅಂತ ಕೂಡ ಕೊಡತ್ತಾರ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸ್ ಒಳಗ, ನೆನ್ಪಿಟ್ಕೊಡ್ರಿ ಅದು ಕೂಡ. ಇನ್ನು ಇದು ಜೈನ ಧರ್ಮದ ಪ್ರಮುಖ ಕತೆ. 19 ಕತೆಗಳು ಕಂಡು ಬರ್ತಾವ. ವಡ್ಡಾರಾಧನೆ ಅಂದ್ರೆ ಏನ್ರಿ? ವಡ್ಡ ಅಂದ್ರೆ ಹಿರಿಯ, ಆರಾಧನೆ ಅಂದ್ರ ವ್ರತ, ಹಿಂಗ ಹೇಳ್ತಾ ಬರ್ತಾರ. ವಡ್ಡಾರಾಧನೆ ಅಂದ್ರೆ ಹಿರಿಯರ ಆರಾಧನೆ ಅಂತ ಹೇಳಾಗ್ತದ. ಜೈನ ಯತಿಗಳ ಸೇವೆ ಅಥವಾ ವ್ರತ ಎನ್ನುವಂತ ಅರ್ಥ ಕೊಡ್ತತಿ. ಹಾಗಾದ್ರೆ ಈ ವಡ್ಡಾರಾಧನೆ ಕೃತಿಯನ್ನ ಮೊದಲು ಸಂಪಾದನೆ ಮಾಡಿದವರು ಯಾರು ಅಂತ ಕೇಳ್ಬೋದು. ಮೊಟ್ಟ ಮೊದಲ ಬಾರಿಗೆ ಸಂಪಾದಿಸಿದಂತರು ನಮ್ಮ DL Narasimhachar, Doddabele Narasimhachar. ಇವರು ಮೊದಲಿಗೆ ಸಂಪಾದನೆ ಮಾಡಿ 1949ರೊಳಗ ಪ್ರಕಟಿಸಿರ್ತಾರೆ. ಇಂಪಾರ್ಟೆಂಟ್. ಇನ್ನು ಇದರಲ್ಲಿ ನಾನು 19 ಕತೆಗಳು ಬರ್ತಾವ ಅಂತ ಹೇಳಿದ್ನಲ್ಲ, ಆ 19 ಕತೆಗಳಲ್ಲಿ ಮೊದಲೇ ಕತೆ ಯಾವ್ದು ಅಂತ ಕೇಳಬಹುದು. ಸುಕುಮಾರ ಸ್ವಾಮಿಯ ಕತೆ ಆಗಿರ್ತತಿ. ಸುಕುಮಾರ ಸ್ವಾಮಿಯ ಕತೆ ಮೊದಲೇ ಕತೆ ಆಗಿತ್ತು. ಇನ್ನು ಕೊನೆಯ ಕತೆ ಯಾವ್ದ್ರಿ ಅಂದ್ರೆ 19ನೇದು ವೃಷಭ ಸೇನರೆಂಬ ಋಷಿಯ ಕತೆ. ವೃಷಭ ಸೇನರೆಂಬ ಋಷಿಯ ಕತೆ ಗೊತ್ತಿರ್ಲಿ. ಋಷಿ ತದ್ಭವ ರೂಪ ಋಷಿ ಆಗಿರ್ತದ, ಋಷಿ ಋಷಿ. ಇನ್ನ ಇಲ್ಲಿ ಕೆಲವೊಂದಿಷ್ಟು ನುಡಿಗಳು ಕಂಡು ಬರ್ತಾವ ನೋಡ್ರಿ. ಈ ಜಂಬೂ ದ್ವೀಪದ ಭರತ ಕ್ಷೇತ್ರದೊಳ್ ಆವಂತಿ ಎಂಬುದಾ ನಾಡಲ್ಲಿ ವೈದಿಕ ಎಂಬುದು ಪೊಳಲದ ನಾಳ್ವೆಂ. ಈ ರೀತಿಯಾಗಿ ಕತೆಗಳ ಆರಂಭ ಆಗ್ತಾವ. ನಾಡಿನ ರಾಜರ ಹೆಸರು ಕತೆಯಿಂದ ಕತೆಗೆ ಬೇರೆನೇ ಆಗ್ತಾ ಬರ್ತದ. ಇನ್ನು ಇಲ್ಲಿ ಕೆಲವೊಂದಿಷ್ಟು ನುಡಿಗಟ್ಟುಗಳಿದಾವು. ಗಿಡಿ ಗಿಡಿ ಜಂತ್ರಂ, ಮಿಳಿ ಮಿಳಿ ನೇತ್ರಂ, ಸೊಪ್ಪು ನಾರಾಗಿ ಬಡಿ, ಬೈಕಂಗುಳಿ ಬೇಡು, ಸೊಡೆ ಒತ್ತಿಸೆ ಪಟ್ಟನಂತೆ, ಇಂತಹ ನುಡಿಗಟ್ಟುಗಳೇನಪ್ಪ ಅಂದ್ರೆ ಕಂಡು ಬರ್ತಾವ. ಇವುಗಳ ಬಗ್ಗೆನೂ ಕೂಡ ಗಮನ ಇರ್ಲಿ, ಎಕ್ಸಾಮ್ ಒಳಗ ಕೇಳ್ಬೋದಾಗಿರ್ತದೆ. ಓಕೆ, ಇದಿಷ್ಟು ನಮ್ಮ ಶಿವಕೋಟ್ಯಾಚಾರ್ಯನ ಕುರಿತಾಗಿರುವಂತ ಮಾಹಿತಿ. ಓಕೆ, ಆಲ್ಮೋಸ್ಟ್ ನೆನ್ಪಿಟ್ಕೊಳ್ರಿ, ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟು ಪದ್ಯಪಾಠ ಬರೋಣ. ಹಸುರು ಎನ್ನುವಂಥ ಪದ್ಯ ಇದೆ 10ನೇ ತರಗತಿ ಭಾಗ 2ರಲ್ಲಿ. ಈ ಒಂದು ಪದ್ಯವನ್ನ ಬರೆದಂತಹ ನಮ್ಮ ಪ್ರಸಿದ್ಧ ಲೇಖಕರು ಯಾರಿ ಅಂತಂದ್ರ ಅದು ನಮ್ಮ ಕುವೆಂಪು. ಕುವೆಂಪು ಅವರ ಪೂರ್ಣ ಹೆಸರು ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಅವರಿವರು. ಬಟ್ ಇವ್ರ ಜನನ ಬೇರೆ ಐತಿ, ಒಂದು ಎಕ್ಸಾಮ್ ಒಳಗೆ ಕೇಳ್ಯಾನ. ಈ ಕುವೆಂಪು ಅವರ ಜನನ ಯಾವುದು ಅಂತ ಕೇಳ್ಯಾನ, ಅದನ್ನ ನಾನು ಮುಂದೆ ನಿಮ್ಗೆ ತಿಳಿಸ್ತಾ ಬರ್ತೀನಿ. 1904ರ ಡಿಸೆಂಬರ್ 29ರಂದು ಜನನ. ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರು, ಪ್ರಿನ್ಸಿಪಾಲರಾಗಿ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕೂಡ ನಿವೃತ್ತಿಯನ್ನು ಪಡ್ಕೊಂಡಿರ್ತಾರೆ.
ಇನ್ನು ಇಲ್ಲಿ ಇವರು ಎಲ್ಲಾ ಪ್ರಕಾರಗಳಲ್ಲೂ ಏನಪ್ಪಾ ಅಂದ್ರೆ ಕೃತಿ ರಚನೆ ಮಾಡಿದಾರೆ. ನಮ್ಮ ಕನ್ನಡಕ್ಕೆ ಒಬ್ಬ ಅತ್ಯಂತ ಶ್ರೇಷ್ಠ ಮೇರು ಕವಿ ಅಂತಲೂ ಕೂಡ ಕರಿಬಹುದು. ಆದ್ರೆ ಇವ್ರು ನೋಡಿ ಫಸ್ಟ್ ಬರೆದಿರುವಂತಹ ಕೃತಿ ಯಾವ್ದ್ರಿ ಅಂತಂದ್ರ ಬಿಗಿನರ್ಸ್ ಮ್ಯೂಸ್ ಆಗಿರ್ತದ. ಬಿಗಿನರ್ಸ್ ಮ್ಯೂಸ್, ಬಿಗಿನರ್ಸ್ ಮ್ಯೂಸ್ ಅಂತಕ್ಕಂಥದ್ದು ಏನಿದೆ ಇದು ಅವರ ಮೊಟ್ಟ ಮೊದಲ ಇಂಗ್ಲಿಷ್ ಗೀತೆಗಳ ಸಂಕಲನ ಕೃತಿ. ಮೊದಲು ಬರೆದಿದ್ದು ಇದೇ ಕೃತಿಯವರು ಇಂಗ್ಲಿಷ್ ಕವನಗಳನ್ನು ಬರೆದಿದ್ರು, ಅದರ ಒಂದು ಸಂಕಲನ ಕೃತಿ. ಇನ್ನು ಮೈಸೂರಿಗೆ ಒಂದ್ಸಲ ಐರಿಷ್ ಕವಿ, ಐರ್ಲೆಂಡ್ನ ಕವಿ ಜೇಮ್ಸ್ ಎಚ್ ಕಸಿನ್ಸ್ ಅಂತ ಬರ್ತಾನೆ. ಜೇಮ್ಸ್ ಎಚ್ ಕಸಿನ್ಸ್ ಇವ್ರು ಇನ್ನೂ ಕಲಿತಾ ಇದ್ರು. ಅವಾಗ ಬರೆದಿರ್ತಾರ, ಬರೆದು ಈ ಜೇಮ್ಸ್ ಎಚ್ ಕಸಿನ್ಸ್ ಬಂದಾಗ ಅವ್ನು ತೋರಿಸ್ತಾರೆ ಇವರು ಹೆಂಗಿದಾವ ನೋಡ್ರಿ ಅಂತ ಹೇಳಿ. ಈ ಜೇಮ್ಸ್ ಎಚ್ ಕಸಿನ್ಸ್ ಅದನ್ನ ನೋಡ್ದವನ್ ಏನಂತಾನ, ಬಹಳ ಅದ್ಭುತವಾಗಿದಾವ, ಚೆನ್ನಾಗಿದಾವ, ಆದ್ರೆ ಒಂದು ಕಿವಿ ಮಾತಾತ ನಾನು, ನೀವು ನಿಮ್ಮ ಮಾತೃಭಾಷೆಯಲ್ಲೇ ಬರೀರಿ, ಇನ್ನೂ ಅದ್ಭುತವಾಗಿ ಮೂಡಿ ಬರ್ತಾವ ಅಂತ ಹೇಳಿ. ಅಲ್ಲಿಂದ ಏನಾಗ್ತದ, ಕುವೆಂಪು ಅವರು ಕನ್ನಡದಲ್ಲಿ ಬರೆಯೋದಕ್ಕೆ ಶುರು ಮಾಡ್ತಾರ. ಇವರ ಒಂದು ಕೃಷಿಯಿಂದ ಸಾಕಷ್ಟು ಕನ್ನಡಕ್ಕೆ ಶ್ರೇಷ್ಠ ಕೊಡುಗೆ ಕಂಡು ಬರ್ತೈತಿ. ನಾವು ಇವಾಗ ಧನ್ಯವಾದ ಹೇಳಬೇಕು ಅಂದ್ರೆ ಈ ಜೇಮ್ಸ್ ಎಚ್ ಕಸಿನ್ಸ್ಗೆ ಹೇಳ್ಬೇಕಾಗ್ತೈತಿ. ಅಂದ್ರೆ ಇವರ ಇಂಗ್ಲಿಷ್ ವ್ಯಾಮೋಹವನ್ನು ಬಿಡಿಸಿದಂತ ಕವಿ ಅಂದ್ರೆ ಜೇಮ್ಸ್ ಎಚ್ ಕಸಿನ್ಸ್. ಇನ್ನು ಇಲ್ಲಿ ಅತ್ಯಂತ ಪ್ರಮುಖ ಕವನ ಸಂಕಲನಗಳು ಇವ್ರದ್ರಿ ಅಂದ್ರ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ. ಪಾಂಚಜನ್ಯ ಒಬ್ಬರದು I think ನಾಟಕ ಇರ್ಬೇಕು, ಚೆಕ್ ಮಾಡ್ರಿ, ಕಮೆಂಟ್ಗಳು ಹಾಕ್ರಿ ನೋಡ್ರಿ ಏನು ಅನ್ಸರ್ ಅಂತೇಳಿ. ಪಾಂಚಜನ್ಯ ಇನ್ನೊಬ್ಬರ ಕೃತಿ ಐತಿ. ಓಕೆ, ರಾವ್ ಬಹದ್ದೂರ್ ಅವ್ರದ್ದು ಇರ್ಬೇಕು. ಹಾಗಾದ್ರೆ ರಾವ್ ಬಹದ್ದೂರ್ದು ಪಾಂಚಜನ್ಯ ನಾಟಕನೂ ಕಾದಂಬರಿನೂ ಕಮೆಂಟಲ್ಲಿ ಹಾಕ್ರಿ. ಪಕ್ಷಿ ಕಾಶಿ, ಇವೆಲ್ಲ ಇವ್ರವೇ ಕವನ ಸಂಕಲನಗಳು. ಆಮೇಲೆ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಎನ್ನುವಂಥದ್ದು ಕಥಾ ಸಂಕಲನಗಳು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಅವ್ರದ್ದು ಎರಡು ಕಾದಂಬರಿಗಳಂತಂದ್ರೆ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಇನ್ನು ವಿಮರ್ಶಾತ್ಮಕ ಕೃತಿಗಳು ವಿಭೂತಿ ಪೂಜೆ ಅಂತ ಬರುತ್ತ, ತಪೋನಂದನ ಅಂತ ಬರುತ್ತ, ರಸೋವೈಸಹ, ಇವೆಲ್ಲ ಅವರವೇ ವಿಮರ್ಶಾತ್ಮಕ ಕೃತಿಗಳು. ಅಮಲನ ಕತೆ ಇವರ ಮೊಟ್ಟ ಮೊದಲ ಕತೆ. ಇವು ಮಕ್ಕಳ ಪುಸ್ತಕ. ಅಮಲನ ಕತೆ ಮೊಟ್ಟ ಮೊದಲ ಕತೆ, ಮೋಡಣ್ಣನ ತಮ್ಮ ಅಂತಕ್ಕಂಥದ್ದು, ಬೊಮ್ಮನಹಳ್ಳಿಯ ಕಿಂದರ ಜೋಗಿ. ಇನ್ನು ಇವರ ನಾಟಕಗಳು ಬಹಳ ಇದಾವ್ರಿ. ಜಲಗಾರ, ರಕ್ತಾಕ್ಷಿ, ಯಮನ ಸೋಲು, ಬೆರಳಿಗೆ ಕೊರಳ್, ಇವೆಲ್ಲ ಇವರ ನಾಟಕಗಳು. ಇನ್ನೊಂದು ಪಾಯಿಂಟ್ ನೀವು ಗಮನಿಸ್ಕೊಳ್ಳಬೇಕು. ಈಗ ಏಕಲವ್ಯನ ಕುರಿತಾಗಿರುವಂಥ ನಾಟಕಗಳು ಅಂತ ಬಂದಾಗ ಏಕಲವ್ಯ ಅಂತ ಬರೆದಿರುವಂಥವ್ರು ಸಿದ್ಲಿಂಗಯ್ಯನವರು, ಡಾಕ್ಟರ್ ಸಿದ್ಲಿಂಗಯ್ಯ. ಆಮೇಲೆ ಬೆರಳಿಗೆ ಕೊರಳ್ ಇವ್ರೆ. ಬೆರಳಿಗೆ ಕೊರಳ್ ಅಂತ ಬಂದ್ರೆ ಅದು ನಮ್ಮ ಕುವೆಂಪು, ಏಕಲವ್ಯನ ಕುರಿತಾಗಿ. ಇನ್ನು ಹೆಬ್ಬೆರಳು, ಹೆಬ್ಬೆರಳು ಎನ್ನುವಂಥ ನಾಟಕ ಬರೆದಂಥದ್ದು ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ.
ಎಂ ಗೋವಿಂದ ಪೈ ಗೊತ್ತಿರಲಿ ಸ್ನೇಹಿತರೆ, ಎಂ ಗೋವಿಂದ ಪೈ ಆಗಿರ್ತಾರೆ. ಇನ್ನು ಇವ್ರದು ನೆನಪಿನ ದೋಣಿಯಲ್ಲಿ ಅನ್ನೋದು ಏನಪ್ಪಾ ಅಂದ್ರೆ ಆತ್ಮಕಥನವಾಗದ. ನೆನಪಿನ ದೋಣಿಯಲ್ಲಿ ಇವ್ರದ್ದು ಆತ್ಮಕಥನವಾಗದ. ನೆನಪಿನ ಗಣಿಯಿಂದ ಯಾರ್ದಂಗಾರ? ನಾನು ಸುಮಾರು ಸಲ ಡೈಲಿ ಕ್ಲಾಸ್ ಒಳಗೆ ಹೇಳಿದ್ದೀನಿ. ನೆನಪಿನ ಗಣಿಯಿಂದ ಯಾರ್ದ ಆತ್ಮಕಥನ? ಯಾರ್ದ ಆತ್ಮಕಥನ? ಗೋಪಾಲಕೃಷ್ಣ ಅಡಿಗರು. ಗೋಪಾಲಕೃಷ್ಣ ಅಡಿಗರದು ನೆನಪಿನ ಗಣಿಯಿಂದ ಆಗಿದ್ರೆ ಇವ್ರದ್ದು ನೆನಪಿನ ದೋಣಿಯಲ್ಲಿ ಆಗಿರ್ತತಿ. ಮತ್ತು ನೆನಪಿನ ಬುತ್ತಿ, ನೆನಪಿನ ಬುತ್ತಿ ದೇ ಜವರೇಗೌಡ. ನಾಲ್ಕು ಆತ್ಮಕಥನ ಅವ್ರದ್ದು. ನೆನಪಿನ ಬುತ್ತಿ, ನನ್ನ ಉಪವಾಸದ ಕತೆ, ಕುಲಪತಿಯ ದಿನಚರಿಯಿಂದ, ಇನ್ನೊಂದು ಯಾವ್ದ್ರಿ ಅಂತಂದ್ರೆ ಹೋರಾಟದ ಬದುಕು. ಇನ್ನ ಇಲ್ಲಿ ಗಮನಿಸ್ಕೋಬೇಕು, ಸುಮಾರು 70ಕ್ಕೂ ಹೆಚ್ಚು ಕೃತಿಗಳನ್ನ ಇವ್ರು ಬರೆದಾರ. ಇನ್ನ ಶ್ರೀರಾಮಾಯಣ ದರ್ಶನಂ ಒಂದು ಮೇರು ಕೃತಿ, ಒಂದು ಮಹಾಛಂದಸ್ಸಿನಲ್ಲಿ ಬರೆದಿರುವಂತ ಕೃತಿ ಶ್ರೀರಾಮಾಯಣ ದರ್ಶನಂ. ಮಹಾಛಂದಸ್ಸನ್ನ ಮೊದಲು ಬಳಕೆ ಮಾಡಿದ್ದೆ ನಮ್ಮ ಕುವೆಂಪು ಅವರು. ಈ ಕೃತಿ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ, ಜ್ಞಾನಪೀಠ ಮತ್ತು ಪಂಪ ಪ್ರಶಸ್ತಿನ ತಂದುಕೊಟ್ಟಂತ ಕೃತಿ. Very important. ಇವರ ಶ್ರೀರಾಮಾಯಣ ದರ್ಶನಂ ಕನ್ನಡಕ್ಕೆ ಮೊಟ್ಟ ಮೊದಲನೇದಾಗಿ ಕೇಂದ್ರ ಸಾಹಿತ್ಯ, ಮೊಟ್ಟ ಮೊದಲನೆಯ ಜ್ಞಾನಪೀಠ, ಮೊಟ್ಟ ಮೊದಲನೆಯ ಪಂಪ ಪ್ರಶಸ್ತಿನ ತಂದುಕೊಟ್ಟದ. ಇವರಿಗೆ 1968ರೊಳಗ ಜ್ಞಾನಪೀಠ ಪ್ರಶಸ್ತಿ ಒಲಿದು ಬಂತು. ಕನ್ನಡಕ್ಕೆ ಮೊದಲ ಜ್ಞಾನಪೀಠ ತಂದುಕೊಟ್ಟಂತಹ ಕವಿ ಕುವೆಂಪು. ಅದಾದ್ಮೇಲೆ ಏನಪ್ಪಾ ಅಂತಂದ್ರ 1964ರಾಗ ರಾಷ್ಟ್ರಕವಿ ಪ್ರಶಸ್ತಿ ಒಲಿದು ಬಂತು. ರಾಷ್ಟ್ರಕವಿ ಎರಡನೇದವರು ಇವರು, ಮೊದಲನೇದವರು ಗೋವಿಂದ ಪೈ, ಮೂರನೇದವರು GS ಶಿವರುದ್ರಪ್ಪನವರು. ಆಮೇಲೆ 1988ರೊಳಗ ಪಂಪ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಇದು ಗೊತ್ತಿರ್ಲಿ ರೀ. ಆಮೇಲೆ ಧಾರವಾಡದಲ್ಲಿ ಏನಂತಂದ್ರ 39ನೇ ಸಾಹಿತ್ಯ ಸಮ್ಮೇಳನ ನಡೆದಿತ್ತು 1957ರೊಳಗೆ. ಆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೂಡ ವಹಿಸ್ಕೊಂಡಿದ್ರು. 1991ರೊಳಗ ಪದ್ಮ ವಿಭೂಷಣ ಪ್ರಶಸ್ತಿ ಕೂಡ ಇವರಿಗೆ ಒಲಿದದ. ಇನ್ನು ಅಷ್ಟೇ ಅಲ್ಲ, ಕರ್ನಾಟಕ, ಬೆಂಗಳೂರು, ಮೈಸೂರು, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಸನ್ಮಾನಿಸಿದವ. 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದ್ದಾರೆ. ಇನ್ನು ಇವ್ರ ಕುರಿತಾಗಿ ಇನ್ನು ಎಕ್ಸ್ಟ್ರಾ ಒಂಚೂರು ಏನಾದ್ರು ಮಾಹಿತಿ ನಾವು ತಿಳ್ಕೋಬೇಕು ಅಂತಂದ್ರೆ, ನಾನು ನಿಮ್ಗೆ ಆಗಲೇ ಹೇಳಿದ್ದೆ, ಇವರ ಜನ್ಮಸ್ಥಳ ಯಾವುದು ಕ್ವಶನ್ ಆಗಿತ್ತು ಅಂತೇಳಿ. ನೀವೇನಾದ್ರು ಕುಪ್ಪಳ್ಳಿ ಅಂತ ಬರ್ತಾರೆ, it's wrong ಆಗ್ತದ. ಅವ್ರ ಸ್ಥಳ ಅವ್ರ ಊರು ಕುಪ್ಪಳ್ಳಿ, ಅವ್ರು ಹುಟ್ಟಿದ್ದು ಮಾತ್ರ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ Hirekudgi. Very very important. Chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೂಡಿಗಿ ಅಂತಕ್ಕಂಥದ್ದು ಅವ್ರ ಜನ್ಮಸ್ಥಳ ಆಗೈತಿ. ವೆಂಕಟಪ್ಪಗೌಡ ತಂದೆ, ತಾಯಿ ಸೀತಮ್ಮ, ಹೆಂಡತಿ ಹೇಮಾವತಿ ಆಗಿರ್ತಾರ. ಇದು ನೆನ್ಪಿಟ್ಕೊಳ್ರಿ. ಡಿಸೆಂಬರ್ 29, 1904ರಲ್ಲಿ ಜನಿಸಿದಂಥವ್ರು, ವಿಶ್ವ ಮಾನವ ಸಂದೇಶವನ್ನ ಸಾರಿದಂಥವ್ರು. 1922ರೊಳಗ ತಮ್ಮ ಮೊಟ್ಟ ಮೊದಲ ಇಂಗ್ಲಿಷ್ ಪದ್ಯಗಳ ಸಂಕಲನ ಕೃತಿ ಬಿಗಿನರ್ಸ್ ಮ್ಯೂಸ್ ಅನ್ನ ಪ್ರಕಟಣೆ ಮಾಡ್ತಾರ. ಜೇಮ್ಸ್ ಕಸಿನ್ಸ್ ಇವರ ಇಂಗ್ಲಿಷ್ ವ್ಯಾಮೋಹ ಬಿಡಿಸ್ತಾರ.
ಆಮೇಲೆ ಕವನ ಸಂಕಲನಗಳು ಅಂತ ನಾನು ಆಗ್ಲೇ ಹೇಳಿದೆ, ಕ್ವಿಕ್ ಆಗಿ ಇನ್ನೊಂದ್ಸಲ ನೋಡ್ಕೊಂಡ್ಬಿಡ್ರಿ. ಅಮಲನ ಕಥೆಯವರ ಮೊಟ್ಟ ಮೊದಲ ಕೃತಿ 1924ರೊಳಗ. ಪ್ರೇಮ ಕಾಶ್ಮೀರ, ಜೇನಾಗುವೆ, ಚಂದ್ರಮಂಚಕ್ಕೆ ಬಾ ಚಕೋರಿ ಅಂತಕ್ಕಂಥದ್ದು. ಇವ್ರದ್ದು ಚಂದ್ರಮಂಚಕ್ಕೆ ಬಾ ಚಕೋರಿ ಅನ್ನುವಂಥದ್ದು ಕವನ ಸಂಕಲನ ಆಗಿರ್ತತಿ. ಆದ್ರೆ ಚಕೋರಿ ಎನ್ನುವಂಥ ಕವನ ಮಹಾಕಾವ್ಯ, ಚಕೋರಿ ಎನ್ನುವಂಥ ಮಹಾಕಾವ್ಯ ಯಾರ್ದ್ರಿ ಅಂತಂದ್ರ 8ನೇ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ಚಂದ್ರಶೇಖರ್ ಕಂಬಾರ್ ಅವ್ರದ್ದು ನೋಡ್ರಿ. ಚಂದ್ರಶೇಖರ ಕಂಬಾರ್ ಅವ್ರದ್ದಾಗಿರ್ತತಿ. ಇನ್ನು ಅನಿಕೇತನ, ಕೊಳಲು, ಕಿಂಕಿಣಿ, ಕಲಾಸುಂದರಿ, ಷೋಡಶಿ, ಅಗ್ನಿ, ಹಂಸ, ಆಮೇಲೆ ಕೋಗಿಲೆ, ಸೋವಿಯತ್ ರಷ್ಯಾ, ನವಿಲು, ಪಕ್ಷಿಕಾಶಿ, ಕದರಡಕೆ, ಕನ್ನಡ ಕಾವ್ಯಾಂಜಲಿ ಇವೆಲ್ಲ ಇವರವೇ ಕವನ ಸಂಕಲನಗಳು. ಇನ್ನು ನಾಟಕಗಳಂತ ಬಂದಾಗ ನಾನು ಆಗ್ಲೇ ಹೇಳಿದೇನ್ರಿ, ಬೆರಳಿಗೆ ಕೊರಳು, ಶೂದ್ರ ತಪಸ್ವಿ, BA ಓದುವಾಗ ಬೊಮ್ಮನಹಳ್ಳಿ ಕೇಂದ್ರಜೋಗಿಯನ್ನು ಪ್ರಕಟವಾಗಿತ್ತಂತೆ, ಜಲಗಾರ, ರಕ್ತಾಕ್ಷಿ, ಯಮನ ಸೋಲು, ಮಹಾರಾತ್ರಿ, ಬಿರುಗಾಳಿ, ಬಲಿದಾನ, ಚಂದ್ರಹಾಸ ಇವೆಲ್ಲ ಪ್ರಮುಖವಾಗಿರ್ತವ. ಸ್ಮಶಾನ ಕುರುಕ್ಷೇತ್ರ ಅಂತಕ್ಕಂಥದ್ದು ಕೂಡ. ಕಥಾ ಸಂಕಲನ ನೋಡಿದ್ರೆ ಆಗಲೇ ನನ್ನ ದೇವರು ಸನ್ಯಾಸಿ ಮತ್ತು ಇತರ ಕಥೆಗಳು ಮತ್ತು ಮಲೆನಾಡಿನ ಚಿತ್ರಣಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಎರಡು ಕೂಡ ಅತ್ಯಂತ ಪ್ರಮುಖ ಮಹಾ ಕಾದಂಬರಿಗಳು. ಇದ್ರ ಮೇಲೆ ಪಾತ್ರಗಳ ಮೇಲೆ ಕೂಡ ಕ್ವಶನ್ ಆಗ್ಯದ್ರಿ. ಕಾನೂರು ಹೆಗ್ಗಡತಿಯೊಳಗ ಹೂವಯ್ಯ ಎನ್ನುವಂತ ಪಾತ್ರ ಪ್ರಮುಖವಾಗಿ ಕಂಡು ಬಂದ್ರೆ ಮಲೆಗಳಲ್ಲಿ ಮದುಮಗಳು ಏನಪ್ಪಾ ಅಂದ್ರ ಅದು ಕೂಡ ಮಧ್ಯಮ ವರ್ಗಕ್ಕೆ ಸಂಬಂಧಿಸಿದಂತ ಪ್ರಮುಖ ನಿಸರ್ಗ ಚಿತ್ರಣ ಒಳಗೊಂಡಿರುವಂತಹ ಕಾದಂಬರಿ ಆಗೈತಿ. ಇನ್ನ ಕಾವ್ಯ ವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋವೈಸ ಇವೆಲ್ಲ ಇವರವೇ ವಿಮರ್ಶಾತ್ಮಕ ಕೃತಿಗಳಾಗಿರ್ತಾವ, ಗೊತ್ತಿರ್ಲಿ. ಓಕೆ, ಇದು ಗೊತ್ತಿರ್ಲಿ. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ ಮಹಾಛಂದಸ್ನಲ್ಲಿದೆ. ಚಿತ್ರಾಂಗದ ಒಂದು ಖಂಡಕಾವ್ಯ, ಹೊಸ ಛಂದಸ್ಸಿನ ಬಳಕೆ ಅಂದ್ರೆ ಸರಳ ರಗಳೆಯೊಳಗೈತ್ರಿ ಇದು. ಸರಳ ರಗಳೆಯನ್ನ ಬಳಕೆ ಮಾಡ್ಯಾರ, ಗೊತ್ತಲ್ಲ. ಮೂಲದಲ್ಲಿದ್ದಂತಹ ಲಲಿತ ರಗಳೆ ಸರಳ ರಗಳೆಯಾಗಿ ಮಾರ್ಪಾಡನ್ನುವಂತೂ ಆ ಸರಳ ರಗಳೆ ಮುಂದುವರೆದು ಮಹಾಛಂದಸ್ಸಾಗ್ತತಿ. ಮಹಾಛಂದಸ್ಸಿನ ಕೃತಿ ಬರೆದಿದ್ದು ಕುವೆಂಪು. ನೆನಪಿನ ದೋಣಿಯಲ್ಲಿ ಆತ್ಮಕಥನ, ಶಿಶು ಸಾಹಿತ್ಯ, ನನ್ನ ಮನೆ, ಮೋಡಣ್ಣನ ತಮ್ಮ, ಮರಿವಿಜ್ಞಾನಿ, ಮೇಘಾಪುರ, ನರಿಗಳಿಗೇಕೆ ಕೋಡಿಲ್ಲ, ಇವೆಲ್ಲ ಇವರವೇ ಇತರೆ ಕೃತಿಗಳಾಗಿರ್ತಾವ. ಓಕೆ, ಲಾಸ್ಟ್ ಏನಂದ್ರೆ ಕನ್ನಡ ಢಿಮ್ಡಿಮ, ಕಬ್ಬಿಗನ ಕೈಬುಟ್ಟಿ, ಪ್ರಾರ್ಥನೆ ಗೀತಾಂಜಲಿ ಇವೆಲ್ಲ ಇನ್ನಿತರ ಕೃತಿಗಳಾಗಿರ್ತಾವ. ಭಾರಿಸು ಕನ್ನಡ ಢಿಮ್ಡಿಮವ ಓ ಕರ್ನಾಟಕ ಹೃದಯ ಶಿವ ಇವ್ರದೇ ಆಗಿರ್ತತಿ. ಆಮೇಲೆ ರೈತ ಗೀತೆ, ರೈತ ಗೀತೆ ಅಂತಕ್ಕಂಥದ್ದಾಗಿರ್ಬೋದು, ಜಯ ಭಾರತದ ಜನನಿಯ ತನುಜಾತೆ ನಮ್ಮ ಕನ್ನಡ ನಾಡಗೀತೆ. ಓಕೆ, ಜಯ ಭಾರತ ಜನನಿಯ ತನುಜಾತೆ, ಈ ಎರಡೂ ಕೂಡ ಗೀತೆಗಳು ಅವರದು ಕೊಳಲು ಎನ್ನುವಂತಹ ಕವನ ಸಂಕಲನಗಳು ಕಂಡುಬರ್ತಾವ. ಅದು ಕೂಡ ಕ್ವಶನ್ ಆಗ್ಯದ, ಕೇಳಿದಾನೆ. ಇನ್ನು ನಮ್ಮ ಕುವೆಂಪು ಅವರನ್ನ ಕನ್ನಡದ ವರ್ಡ್ಸ್ ವರ್ತ್ ಅಂತ ಕರೀತಾರೆ, ಯುಗ ಪ್ರವರ್ತಕ ಕವಿ ಅಂತ ಕರಿತಾ ಬರ್ತಾರ, ರಸಋಷಿ ಕುವೆಂಪು ಅಂತ ಕರಿತಾ ಬರ್ತಾರ, ಯುಗದ ಕವಿ ಜಗದ ಕವಿ ಅಂತ ಕರಿತಾ ಬರ್ತಾರ. ಇವರನ್ನ ಯುಗದ ಕವಿ ಜಗದ ಕವಿ ಅಂತ ಕರೆದಂಥದ್ದು ನಮ್ಮ ದರಾ ಬೇಂದ್ರೆ. ಕುವೆಂಪು ಅವ್ರನ್ನ ಯುಗ ಪ್ರವರ್ತಕ ಕವಿ, ಕನ್ನಡದ ವರ್ಡ್ಸ್ ವರ್ತ್, ಯುಗದ ಕವಿ ಜಗದ ಕವಿ, ರಸಋಷಿ ಅಂತೆಲ್ಲ ಕರೆದಾರ, ಗೊತ್ತಿರ್ಲಿ. ಓಕೆ, ಸೊ ಇವತ್ತಿನ ಈ ಕವಿ ಮತ್ತು ಕವಿಗಳ ಪರಿಚಯ ತಮಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೇನೆ. ಇದೇ ರೀತಿ ಇನ್ನಷ್ಟು ಮಾಹಿತಿಗಳನ್ನ ನೋಡಬೇಕು ಅಂತಿದ್ರೆ ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬರ್ತಾ ಇರ್ತದೆ. ಮತ್ತು TET, GPT, HSTRಗೆ ಸಂಬಂಧಪಟ್ಟಂಗೆ ಆನ್ಲೈನ್ ಕ್ಲಾಸಸ್ಗಳು ಬೇಕು ಅಂತಾರೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಮಾಹಿತಿ ಪಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರುವಂಥ ನಂಬರ್ ವಾಟ್ಸಪ್ ಮಾಡಿ ಅಥವಾ ಮೆಸೇಜ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. Thank you ಎಲ್ರಿಗೂ, ಧನ್ಯವಾದ ಸ್ನೇಹಿತರೆ.